ಹಲೋ ವೀಕ್ಷಕರೇ, ನಮಸ್ಕಾರ. pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ತೋಟಕ್ಕೆ ಬಂದಿದ್ದೀವಿ. ಹಾಗೆ ಕಾಳುಮೆಣಸಿನ ಬಳ್ಳಿ ಎಲ್ಲ ನೋಡ್ತಾ ಕೆಲವು ಕಾಳುಮೆಣಸಿನ ಬಳ್ಳಿಗಳು ಮಳೆ ಬಂದ ನಂತರ ಒಂದು ಎರಡು ಮೂರು ಬಳ್ಳಿಗಳು ಜಾರ್ಬಿಟ್ಟಿದೆ. ಅಂದರೆ ಏನಪ್ಪ ಆಗಿದೆ ಅಂದರೆ, ಕಾಳುಮೆಣಸಿನ ಬಳ್ಳಿ ಕಾಳುಮೆಣಸು ಕುಯ್ದಾಗ ಸರಿಯಾಗಿ ಕಟ್ಟಾಗ್ತಾ ಇರೋದೇ ಪ್ರಾಬ್ಲಮ್ ಆಗಿದೆ. ನಾವು ಮಾಡುವ ಒಂದು ತಪ್ಪಿಂದ ಸಣ್ಣ ಸಣ್ಣ ಪ್ರಾಬ್ಲಮ್ಗಳು ಆಗೋದು ಗೊತ್ತಾಗೋದಿಲ್ಲ. ಅದ್ರ ಬಗ್ಗೆ ಒಂದು ಸುಮ್ಮನೆ ನಿಮಗೆ ಅಪ್ಡೇಟ್ ಕೊಡೋಣ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ವೀಕ್ಷಕರೇ, ನಾವು ಕಾಳುಮೆಣಸೆಲ್ಲ ಹಣ್ಣಾದ ತಕ್ಷಣ ನಾವು ಕಾಳುಮೆಣಸು ಕುಯ್ಬೇಕನ್ನೋದು ಒಂದೇ ಯೋಚನೆ ಮಾಡ್ತಾ ಇರ್ತೀವಿ. ಅದು ಕಾಳುಮೆಣಸು ಹೇಗೆ ಕುಯ್ತಾರೆ ಏನು ಅನ್ನೋದ್ರ ಬಗ್ಗೆ ನಾವು ಕೆಲವರು ಯೋಚನೆ ಮಾಡಲಿಕ್ಕೆ ಹೋಗೋದಿಲ್ಲ. ನಾವು ಎಷ್ಟೇ ಬಳ್ಳಿ ಇರಲಿ, ಒಂದು ಹತ್ತು ನೂರು ಬಳ್ಳಿ ಇದ್ರೂ ನಾವು ಕೆಲಸದವ್ರನ್ನ ಬಿಟ್ಟೇ ಕುಯ್ಸ್ಬೇಕಾಗುತ್ತೆ. ಇದು ನಾವು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಇದು ಏಣಿ ಮೇಲಿತ್ತು ಮಾಡುವಂಥ ಕೆಲಸ ಆಗಿದ್ರಿಂದ ಅದ್ರ ಬಗ್ಗೆ ತಿಳ್ಕೊಂಡವರೇ ಮಾಡಬೇಕಾಗತ್ತೆ. ಇದೇನಪ್ಪ ಅಂದರೆ, ಸಿಲ್ವರಲ್ಲಿ ಕಾಳುಮೆಣಸು ಬೆಳೆಯೋರು ಈ ಕಟ್ಟಾಕುವ ಪ್ರಾಬ್ಲಮ್ಮು ಅಷ್ಟು ಇರಲ್ಲ. ಆದರೆ ನಾವು ಅಡಿಕೆನವರು ಪ್ರತಿಯೊಂದು ಗಿಡಕ್ಕೂ ಕಟ್ಟು ಹಾಕಲೇಬೇಕಾಗತ್ತೆ. ಅಡಿಕೆ ಮರಕ್ಕೆ ಹಾಕಿದ ಪ್ರತಿಯೊಂದು ಕಾಳುಮೆಣಸಿನ ಗಿಡಕ್ಕೂ ಒಂದು ಮೂರರಿಂದ ನಾಲ್ಕು ಕಟ್ಟು ಹಾಕಲೇಬೇಕಾಗತ್ತೆ. ಇಲ್ಲಾಂದರೆ ಕಾಳುಮೆಣಸಿನ ಬಳ್ಳಿ ದೊಡ್ಡ ಆದಾಗೂ ಕಾಳುಮೆಣಸು ವೆಯ್ಟ್ ಜಾಸ್ತಿಯಾಗಿ ನಿಧಾನಕ್ಕೆ ಬಳ್ಳಿ ಜಾರ್ತಾ ಬರುತ್ತೆ. ಆವಾಗ ಸೀದಾ ಕೆಳಗಡೆ ಬಂದುಬಿಟ್ರೆ ಮತ್ತೆ ಸಮಸ್ಯೆ ಆಗುತ್ತೆ. ಸ್ನೇಹಿತರೆ, ಕಾಳುಮೆಣಸು ಕುಯ್ಯೋ ಟೈಮಲ್ಲಿ ನಾವು ನಿಂತು ಕಟ್ಟಾಕ್ಸ್ಬೇಕಾಗತ್ತೆ. ಇನ್ನೊಂದೇನಪ್ಪ ಅಂದರೆ, ಕಾಳುಮೆಣಸು ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ಎತ್ತರ ಹೋದ್ಮೇಲೆ ಕುಯ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಒಂದು ಏಣಿ ಎಲ್ಲಿವರೆಗೆ ಸಿಗುತ್ತೋ ಅಲ್ಲಿವರೆಗೆ ಇಟ್ಕೊಂಡು ಉಳ್ದಿದ್ದ ಮೇಲ್ಗಡೆ ಟಾಪ್ ಕಟ್ ಮಾಡಿ ಹಾಕ್ತೀವಿ. ಟಾಪ್ ಕಟ್ ಮಾಡುವಾಗ ಕೆಲವರು ಕೈಯಲ್ಲಿ ಹಾಗೆ ಎಳೆದು ಕಟ್ ಮಾಡ್ತಾರೆ. ಆ ರೀತಿ ಮಾಡಬಾರ್ದು. ಯಾವಾಗಲೂ ಕಟರ್ ಅಥವಾ ಕತ್ತಿನಲ್ಲೇ ಕಟ್ ಮಾಡಬೇಕಾಗತ್ತೆ. ನಾವು ಕಟರಲ್ಲಿ ಅಥವಾ ಕತ್ತಿನಲ್ಲಿ ಕಟ್ ಮಾಡೋಕ್ಕಿಂತ ಮೊದಲು ನಾವು ಎಲ್ಲಿ ಕಟ್ ಮಾಡ್ತೀವಿ ಆ ಭಾಗಕ್ಕೆ ಕ್ಲೀನಾಗಿ ಒಂದು ಎರಡು ಕಟ್ ಹಾಕೊಬೇಕಾಗತ್ತೆ. ಹೆಚ್ಚಿನ ಜನ ಏನು ಮಾಡ್ತಾರಪ್ಪ ಅಂದರೆ, ಕಾಳುಮೆಣಸು ಕುಯ್ಯೋ ಟೈಮಲ್ಲೇ ಕಟ್ ಹಾಕಿಸ್ತಾರೆ. ಆದರೆ ಅದನ್ನೇ ಒಂದು ಸಪ್ರೇಟ್ ಕೆಲಸ ಮಾಡಲಿಕ್ಕಾಗಲ್ಲ ಅಂತ ಒಂದೇ ಕೆಲಸದಲ್ಲಿ ಮುಗ್ದೋಗುತ್ತಲ್ಲ ಅಂತ ಆ ರೀತಿ ಮಾಡ್ತೀವಿ. ಆಗ ಕಾಳು ಕುಯ್ಯೋರು ಏನು ಮಾಡ್ತಾರಪ್ಪ ಅಂದರೆ, ಬರೀ ಕಾಳು ಕುಯ್ಯೋದೇ ನೋಡ್ತಾರೆ, ಕಟ್ ಹಾಕೋದು ಕ್ಲೀನಾಗಿ ಕಟ್ ಹಾಕೋದಿಲ್ಲ. ನಮ್ಮದು ಹೇಗಪ್ಪ ಮಾಡಿದ್ದಾರೆ ಅಂದರೆ, ಕೆಲವುದು ಸುಮ್ಮನೆ ದಾರ ಸುತ್ತಿಟ್ಬಿಟ್ಟಿದ್ದಾರೆ ಅಷ್ಟೇಯ, ಒಂದು ಟೈಟಾಗಿ ಸಹ ಕಟ್ಟಲಿಲ್ಲ, ಆ ರೀತಿ ಮಾಡಿದ್ದಾರೆ. ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ, ಕೆಲವೊಬ್ಬೊಬ್ಬರು ಅದೇ ರೀತಿ ಮಾಡ್ತಾರೆ. ಅದರಲ್ಲೂ ನಾವು ತೂಕದ ಲೆಕ್ಕ ಅಥವಾ ಮೂಟೆ ಲೆಕ್ಕ ಎಲ್ಲ ಕೊಟ್ಟಾಗ ಅವ್ರು ಕಾಳು ಜಾಸ್ತಿ ಕುಯ್ಬೇಕು ಅನ್ನೋದನ್ನೇ ನೋಡ್ತಾರೆ ಹೊರತು ಕಟ್ಟು ಕ್ಲೀನಾಗಿ ಹಾಕಬೇಕು ಅಂತ ನೋಡೋದಿಲ್ಲ. ಅದಕ್ಕೆ ನಾನು ಹೇಳೋದೇನೆಂದರೆ ಸ್ನೇಹಿತರೆ, ಒಂದು ಸಲ ಕಾಳುಮೆಣಸು ಕ್ಲೀನಾಗಿ ಕುಯ್ಕೊಂಡು ಕಟ್ಟಾಕೋದು ನಾವು ನಿಂತು ಹೇಗೆ ಬೇಕಾ ಹಾಗೆ ಕಟ್ಟಾಕ್ಸೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸ್ನೇಹಿತರೆ, ನಾವು ಕಟ್ಟಾಕುವಾಗ ಏನು ಮಾಡ್ತೀವಪ್ಪ ಅಂದರೆ, ಈ ಎಲೆ ಕಾಂಡ ಎಲ್ಲದನ್ನು ಸೇರಿಸಿ ಕಟ್ಟಿಬಿಡ್ತೀವಿ. ಆದರೆ ಆ ರೀತಿ ಮಾಡಬಾರ್ದು. ಎಲೆಗಳನ್ನೆಲ್ಲ ಸೊಪ್ಪಿನವರೆ ಕಟ್ಟಾಗ ಕಟ್ಟಬಾರ್ದು. ನಾವು ಕಟ್ಟಾಕುವಾಗ ಬರೀ ಬಳ್ಳಿಯ ಕಾಂಡ ಒಂದನ್ನೇ ಸೇರಿಸಿ ಕಟ್ಟಬೇಕು. ಆ ಎಲೆಗಳು ಮತ್ತು ಹರೆಗಳೆಲ್ಲ ಬಂದಿರುತ್ತಲ್ಲ, ಅದನ್ನೆಲ್ಲ ಬಿಡಬೇಕಾಗತ್ತೆ. ಅದನ್ನೆಲ್ಲ ಸೇರಿಸಿ ಕಟ್ಟಿದರೆ ಬಳ್ಳಿಗೆ ಎಫೆಕ್ಟ್ ಆಗುತ್ತೆ, ನೆಕ್ಸ್ಟ್ ಚಿಗುರು ಬರಲಿಕ್ಕೂ ಸಮಸ್ಯೆ ಆಗುತ್ತೆ. ಸ್ನೇಹಿತರೆ, ನಾನು ಇನ್ನೊಂದು ದಿವಸ ನಿಮಗೆ ಕಾಳುಮೆಣಸಿನ ಬಳ್ಳಿಗೆ ಹೇಗೆ ಕಟ್ಟಾಕಬೇಕು, ಎಷ್ಟು ಕಟ್ಟಾಕಬೇಕು, ಯಾವ ಬಳ್ಳಿನಲ್ಲಿ ಕಟ್ಟಬೇಕು ಅದ್ರ ಬಗ್ಗೆನೇ ನಿಮಗೆ ಸಪ್ರೇಟಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ. ಸ್ನೇಹಿತರೆ, ಹೀಗೆ ಕೆಲವೊಂದು ಅಪ್ಡೇಟ್ಗಳು ಕೊಡ್ತಾ ಇರ್ತೀನಿ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.